ಇವತ್ತು ತುಮಕೂರಿನಾಗ ಅವನಿಗೆ ಮುಖ್ಯಮಂತ್ರಿ ಅಂತ ಘೋಷಣೆಗೆ ಹೋಗ್ಯಾರ. 300 ರೂಪಾಯಿ ಬಾಡಿಗೆ ಮಂದಿ ಬಂದಾರ ಅಂತಂದಾರ, 500 ರೂಪಾಯಿ ಕೊಟ್ಟ ನೀವು, ಇವ ಮುಖ್ಯಮಂತ್ರಿ ಆದ್ರೆ ಅದೋ ಗತಿ ಕರ್ನಾಟಕ ಅಂದಾರ.
ಸಂಘಟನಾಕಾರರು, ಆದರೆ ಅವ್ರ ಮಾತಿಂದನೇ ಅವ್ರು ಕೆಟ್ಟಿದ್ದಾರೆ. ಅದಕ್ಕೆ ಅವ್ರು ಮಾತಾಡೋದು ಬಿಟ್ಟರೆ ಸಾಕು, ಈಗ ಮತ್ತೆ ಬಿಜೆಪಿ ಹೋಗೋ ಚಾನ್ಸ್
ಇಲ್ಲ ಬೇಡ್ರಿ, ನನಗೇನು ನಾ ಮಾತಾಡವನೇ, ಜನರಿಗೆ ಅನ್ಯಾಯ ಆದಾಗ ಮಾತಾಡವನೇ, ನಾ ಪ್ರತಿಭಟನೆ ಮಾಡವನೇ. ನನಗೇನು ಯಾರ್ದು ನಾನು ನೋಡ್ರಿ ಇಂಥ ಕೈಕಾಲು ಹಿಡಿದು ಇದು ಮಾಡಿ ನಾನು ಮುಖ್ಯಮಂತ್ರಿ ಆಗೋವಲ್ಲ. ಜನ ನೇರವಾಗಿಯೇ ಮಾತಾಡವನೇ. ನೀವು ಹಿಂಗೆ ಇರ್ರಿ ಆತಾರ್ರಿ. ಮಂಡ್ಯದಾಗ ಹೋಗಿ ಎಲ್ಲರೂ ಒಂದು ಹೋಟೆಲ್ದಾಗ ಚಾ ಕುಡ್ಲಿಕ್ಕತ್ತಂದ್ರೆ ನೀವು ಯತ್ನಾಳಲ್ಲ ಸರ್, ಸರ್ ನೀವು ಹಿಂಗೆ ರೀ, ಏನೂ ಚೇಂಜ್ ಆಗಬಾರ್ದು, ನೀವು ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ ಅತ್ತಾರ. ಯಾರು ಪಾಪ ಮುಗ್ದ ಅವರು ಹೋಟೆಲ್ಗೆ ಚಾ ಕುಡ್ಲಿಕ್ಕೆ ಬಂದಿರ್ತಾರೆ, ನಾನು ಅಲ್ಲಿ ಹೋಗಿರ್ತೇನೆ. ಅದಕ್ಕೆ ನಾ ಹೇಳೋದೇನಂದ್ರೆ, ಯಾವುದೇ ಒಂದು ವ್ಯಕ್ತಿನ ತುಳಿಲಿಕ್ಕೆ ಮುಗಿಸ್ಲಿಕ್ಕೆ ಆಗೋದಿಲ್ಲ ರಾಜಕಾರಣದಾಗ. ನಾನು ಮುಗ್ದಿತ್ತಲ್ರಿ, ಸೋತೆ, ದೇವ್ರ ಪ್ರಿಯಾಗ ಸೋತೆ, ಬಿಜಾಪುರ್ನಾಗ ಸೋತೆ, ಮತ್ತು MLC ಆದಿಲ್ಲ. ಮತ್ತೀಗ ನೋಡಕತ್ರಿ 2028ರ ತನಕ
ಸಿಎಂ ಬಿಜೆಪಿಯಿಂದ ಆಗ್ತಿರೋ ಅಥವಾ ಸ್ವಂತ ಪಕ್ಷ ಕಟ್ಟಿ?
ಉಚ್ಚಾಟನೆಯ ಮೂಲಕ
ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೇನೆ. ಆಗದೇ ಇದ್ರೆ MLA ಅಂತೂ ಇದ್ದೇ ಇರ್ತೇನೆ, ಮಂತ್ರಿ ಆಗೋದಿಲ್ಲ ಯಾರ ಕೈಯಾಗು.
ಸರ್, ನಾಳೆ ದರ
ನಾನು ಯಡಿಯೂರಪ್ಪನ ತೆಳಗೆ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತಾನೆ, ಇವತ್ತು ಸತ್ಯ ಹೇಳ್ತೇನೆ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಚಿವ ಸಂಪುಟದಲ್ಲಿದ್ದವ, ಆ ಲೆವೆಲ್ದ ಮನುಷ್ಯ ಬರ್ತಾನೆ. ನಾ ಬೊಮ್ಮಾಯಿ ರಗಡ್ ಸಲ ಹೇಳಿದ್ರು, ನಿಮ್ಮನ್ನು ಮಾಡ್ತೀನಿ, ನಾ ಬೇಡ ಅಂತ ಹೇಳಿದೆ. ನನಗೆ ಬರೀ ಬಿಜಾಪುರ ಸಿಟಿ ರೊಕ್ಕ ಕೊಡಿ, ಡೆವಲಪ್ಮೆಂಟ್ ಸಾಕು. ಅದಕ್ಕೆ ಹಿಂಗೆ ಬಿಜಾಪುರ ಸಿಟಿ ಡೆವಲಪ್ ಆಯ್ತಿಲ್ಲ. ಬರೀ ಮಂತ್ರಿ ಆದ್ರೆ ಏನು, ಅದು ಗುಟ್ಟದ ಕಾರ ಈಗ ಅಡ್ಡಾಡ್ತಾವೆ ನೋಡ್ರಿ, ಖಾಲಿ ಯಾರೂ ಹತ್ರ ಇನ್ನೂ ಒಂದು ಪೊಲೀಸ್ ಇರೋದಿಲ್ಲ. ಮಂತ್ರಿಗಳು ಎಷ್ಟೋ ಮಂದಿ ಆಗ್ಯಾರಲ್ಲ ಬಿಜಾಪುರ್ನಾಗ, ಸುಮ್ಮನೆ ಇಲ್ಲೇ ಶೇಂಗಾ ತಿನ್ಕೋತ ಅಡ್ಡಾಡಿರ್ತಾವೆ ಬಸ್ ಸ್ಟ್ಯಾಂಡ್ನಾಗ.
ನಾಳೆ ದರ ಏರಿಕೆ ಖಂಡಿಸಿ ಬಿಜೆಪಿ ದೊಡ್ಡ
ಸ್ವಾಗತ, ವಿಜಯೇಂದ್ರ ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಣಯಕ್ಕೆ ಸ್ವಾಗತ. ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ. ಒಂದು ಷರತ್ತಿನಂದು, ಏನು ಷರತ್ತಂದ್ರೆ, ಅವರು ಅಹೋರಾತ್ರಿ ಗೆಲ್ಲುವವರೆಗೆ ಮಾಡಬೇಕು. ನಾಳೆ ರಾತ್ರಿ ತನಕ ಮಾಡಿ ಮುಂಜಾನೆ ಹೋಗಿ ವಿಸ್ಕಿ ಕುಡಿದು ಮಕ್ಕೋದಲ್ಲ. ಅವ ಈ 15 ಎಟ್ಲಿವರೆಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವವರೆಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ, ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ. ನಾಳೆ ರಾಡದ ಎದ್ದು ಹೋಗುವಂಥ ನಾಲಾಯಕರು ಸುಮ್ಮನೆ ಅಲ್ಲಿ ಸಿದ್ದರಾಮಯ್ಯ ಪರ್ಮಿಷನ್ ತೊಗೊಂಡಿರ್ತಾರೆ, ಆ DK Shivakumar permission ತೊಗೊಂಡಿರ್ತಾರೆ.
ಪ್ರತಿಭಟನೆ ಸರ್.
ನೋಡಿ ಸರ್, ಮೇಲಿಂದ ಭಾಳ ಪ್ರೆಷರ್ ಇದೆ, ಯತ್ನಾಳ್ ನಮ್ಮ ಬಗ್ಗೆ ಭಯಂಕರ ಅಡ್ಜಸ್ಟ್ಮೆಂಟ್ ಅಂತ ಇದ್ದಾನೆ, ಒಂದು ದಿವಸ ಅಹೋರಾತ್ರಿ ಮಾಡ್ತೀವಿ, ನೀವು ತಪ್ಪು ತಿಳ್ಕೊಬಾರ್ದು, ಯಾವಾಗಲೂ ನಿಮ್ಮ ಪಾದದಡಿಯಲ್ಲಿ ಇರ್ತೀವಿ ಅಂತ ಹೇಳಿರ್ತಾರೆ. ಏ ಮಾಡೋ ವಿಜಯೇಂದ್ರ, I ಡೋಂಟ್ ಕೇರ್ ಮಾತಾಡ ಸಿದ್ದರಾಮಯ್ಯ. ಎಸ್, ಅಲ್ಲಿಂದ DK Shivakumar phone ಮಾಡ್ತಾರೆ, ಅವನಿಗೆ ಹೇಳ್ತಾರೆ DK Shivakumar ನೋಡಿ ಹಿಂಗೆ, ಏ ಮಾಡಪ್ಪ, ನನ್ನ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಮಿಸ್ಟರ್ ವಿಜಯೇಂದ್ರ ತಮ್ಮ ಹೇಳ್ತಾನೆ. ಸರ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ ರಾತ್ರಿ ಹೋಗಿ ಎಲ್ಲ ನಮಸ್ಕಾರ ಮಾಡಿ ಬಂದು ಮುಂಜಾನೆ ಅಹೋರಾತ್ರಿ ಏನು ಅಹೋರಾತ್ರಿ ಒಂದು ದಿವ್ಸ ಕೂತ್ರೆ ಏನಾಗೋದೈತ್ರಿ? ಕುಂಡ್ರಿಲ್ಲ ಒಂದು ತಿಂಗಳ, ಕುಂಡ್ರಿಲ್ಲ ಒಂದು ತಿಂಗಳ, ನಾನು ಹೋಗಿ ಕುಂಡಿರ್ತೀನಿ. ಅವ ಒಂದು ತಿಂಗಳ ಅಹೋರಾತ್ರಿ ಅಂತ ಹೇಳಿ ನಾನು ಮರುದಿವ್ಸ ಬೆಂಬಲ ಕೊಟ್ಕೊಂಡಿರ್ತೀನಿ.
ಸರ್, ವಕ್ಫ್ ತಿದ್ದುಪಡಿಯನ್ನು ವಿರೋಧಿಸಿ ಸರ್ ನಿನ್ನೆ ಕಪ್ಪು ಬಟ್ಟೆ ಹಾಕೊಂಡು.
ಮಾಡ್ರಿ, ಏನು ಬೇಕಾದ ಮಾಡಲಿ ಅವ್ರು. ನಮ್ಮ ದೇಶ ಉಳಿಬೇಕು, ಹಿಂದೂಗಳು ಉಳಿಬೇಕಂದ್ರೆ ವಕ್ಫ್ ಕಾನೂನು ಹೋಗ್ಬೇಕು. ಈ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಕನಸಾದಂಥ ಕಾಮನ್ ಸಿವಿಲ್ ಕೋಡ್, ಸಮಾನ ನಾಗರಿಕತೆ ಬರಬೇಕು. ಎರಡೇ ಮಕ್ಕಳು ಹಡಿದು ಒಂದೇ ಲಗ್ನ ಆಗೋದು ಎಲ್ಲರಿಗೂ. ಮೂರನೇದು ಹಡಿದ್ರಂದ್ರೆ ಯಾವ ಸಬ್ಸಿಡಿ ಇಲ್ಲ, ಇದು ಇಲ್ಲ, ನೌಕರಿನೂ ಇಲ್ಲ.
ವಕ್ಫ್ ಕಾಯ್ದೆಕ್ಕಿಂತ ರದ್ದೇ ಆಗಬೇಕು, ಆಸ್ತಿ ಸೇರ್ಬೇಕಂತೀರಿ ದೇಶಕ್ಕೆ.
ದೇಶಕ್ಕೆ ಆಸ್ತಿ, ದೇಶದ ಆಸ್ತಿ ಇರೋದು. ಇದೇನು ಆನಂದ ಆಸ್ತಿ, ಮೊಘಲರ ಆಸ್ತಿ ಅಂತಾರವ್ರು. ಮೊಘಲರ ಹಿಂದೆ ಯಾರಿದ್ರು? ಪ್ರಭು ಶ್ರೀ ರಾಮಚಂದ್ರ ಇದ್ದ, ಪಾಂಡವರಿದ್ರು, ಅವ್ರ ಆಸ್ತಿ ಇದು. ಅವರ ವಂಶಸ್ಥರು ಯಾರು? ನಾವೆಲ್ಲ ಹಿಂದೂಗಳು. ಇವರೆಲ್ಲ ರೊಕ್ಕಕ್ಕೆ ಇದಕ್ಕೆ ಇದು ಏನು ಖಡ್ಗಕ್ಕೂ ಕನ್ವರ್ಟ್ ಆದವರು. ನಾವು ಏನು ಈಗ ಹಿಂದೂಗಳು ದೇಶನಾಗ ಏನು ಉಳ್ದಾರ ಒರಿಜಿನಲ್ ನಮ್ಮ ಮುತ್ಯಾನ ಮುತ್ಯಾನಗಳು ಎಷ್ಟು ಅವ್ರಿಗೂ ತೊಂದರೆ ಆಗಿರ್ಬೇಕು. ಅವಾಗ ಯಾವಾಗ ಮೊಘಲರು, ಆದಿಲ್ ಶಾಹಿ, ನಿಜಾಮ್ ಶಾಹಿ ಇವ್ರು ಎಲ್ಲರನ್ನೂ ಎದುರು ಕಟ್ಕೊಂಡು ನಮ್ಮ ದೇಶನಾಗ ಇಟ್ಟ ಹಿಂದೂಗಳು ಉಳ್ದಾರಂದ್ರೆ ಆ ಪೀಳಿಗೆಯಿಂದ ಆ ಸಂತತಿಯವ್ರು ನಾವು. ಅದಕ್ಕೆ ನಾ ಹೇಳ್ತೀನಿ, ವಕಫ್ನು ಹೋಗ್ಬೇಕು, ಕಾಮನ್ ಸಿವಿಲ್ ಕೋಡ್ ಹೋಗ್ಬೇಕು. ಹೆಂಗೆ ಕಾಶ್ಮೀರದ 370 ನಮ್ಮ ಪ್ರಧಾನಮಂತ್ರಿ ತೆಗೆದ್ರು, ಇನ್ನು ಮ್ಯಾಗ ಎಲ್ಲಾನು ರೇಷನ್ದಾಗೂ ಸಹಿತ ಇಷ್ಟೇ ಕುಟುಂಬಕ್ಕೆ ಇಟ್ಟೇ ಬಂದಿರಿದ್ರೆ ಕೊಡ್ಬೇಕು. ಅದನ್ನು SC STಗಳಿಗೂ ಇದು ಮಾಡಬಾರ್ದು, ಆ ಲಿಮಿಟ್ ಹಾಕ್ಬಾರ್ದು. ಯಾಕಂದ್ರೆ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ನಮ್ಮಲ್ಲಿ ಈಗ ಎರಡಕ್ಕಿಂತ ಯಾರು ಹೆಚ್ಚು ಹಡೆಯಲಾಗ್ಯಾರ. ಅವ್ರು 25 ಹಡ್ದಿರ್ತಾರೆ, 5 ಲಗ್ನ ಆಗಿರ್ತಾರೆ.
ಮೊನ್ನೆ ತಾನೇ 24 ಮಕ್ಕಳಿಗೆ, 24ನೇ ಮಕ್ಕಳಿಗೆ ಜನ್ಮ ಕೊಟ್ಟರು.
ಜನ ಕೊಟ್ಟು 24. ಅದಕ್ಕಿಂತ ಕೆಟ್ಟ ಅಂದ್ರೆ ಅವ್ರ ಮಗಳನ್ನೇ ಹಾಕ್ತಾರೆ. ಅದಕ್ಕಿಂತ ಏನು ಹೇಳೋದೈತಿ?